ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ gruhalakshmi ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಹಾಗೆ ರೇಷನ್ ಕಾರ್ಡ್ನ ತಿದ್ದುಪಡಿಗೆ ಕೂಡ ಇಲ್ಲಿ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ನಿಮಗೇನಾದ್ರು gruhalakshmi ಹಣ ಬಂದಿಲ್ಲ ಅಂದರೆ, ನಿಮ್ಮದು ರೇಷನ್ ಕಾರ್ಡ್ ಏನಾದ್ರು ಕ್ಯಾನ್ಸಲ್ ಆಗಿದೆ, ಇಲ್ಲಾಂದರೆ ರೇಷನ್ ಕಾರ್ಡ್ ಏನಾದ್ರು ತಿದ್ದುಪಡಿ ಮಾಡಿಸ್ಕೋಬೇಕಾ? ಹಾಗಾದರೆ ಇವತ್ತಿನ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರಿಂದೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್, ರೇಷನ್ ಕಾರ್ಡ್ನ ಯಾರು ತಿದ್ದುಪಡಿ ಮಾಡಿಸ್ಕೋಬೇಕು ಅನ್ಕೋತಾ ಇದ್ರಿ, ಇಲ್ಲಾಂದರೆ ರೇಷನ್ ಕಾರ್ಡ್ನ ಹೊಸ್ದಾಗಿ ಯಾರು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರೆ ಪ್ಲೀಸ್ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಿಳಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂತ ಅಂದರೆ, ಇಲ್ಲಿ gruhalakshmi ಹಣ ಯಾರಿಗಿನ್ನೂ ಬಂದಿಲ್ಲ, ಹಾಗೆ ರೇಷನ್ ಕಾರ್ಡ್ಗೆ ಯಾರೆಲ್ಲ ತಿದ್ದುಪಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಏನಂದರೆ, ಇಲ್ಲಿ ಕೆಲವೊಬ್ಬರಿಗೆ gruhalakshmi ಹಣ ಬಂದಿಲ್ಲ, ಯಾಕಂದರೆ ಅವ್ರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಹಾಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇರೋರಿಗೆ ಇವಾಗ ರೇಷನ್ ಕಾರ್ಡ್ ಕೂಡ ಇಲ್ಲಿ ಮಾಡಿಕೊಡ್ತಾ ಇರಲಿಲ್ಲ. ಅದರಿಂದಾಗಿ ಸರ್ಕಾರ ಇಲ್ಲಿ ಎರಡು ದಿನ ಅವಕಾಶ ಮಾಡಿಕೊಟ್ಟಿದೆ. ಏನಂದರೆ ಎರಡು ಮತ್ತು ಮೂರನೇ ತಾರೀಕು ಅವಕಾಶ ಮಾಡಿಕೊಟ್ಟಿದ್ರು. ಈಗಾಗಲೇ ಎರಡನೇ ತಾರೀಕು ಆಗೋಗಿದೆ, ಮೂರನೇ ತಾರೀಕು ಇವತ್ತೊಂದೇ ದಿನ ಬಾಕಿ ಇರೋದು. ನಿಮ್ಗೆ ಏನಾದ್ರು ಹೊಸ ರೇಷನ್ ಕಾರ್ಡ್ ಬೇಕು ಅಂತ ಅಂದರೆ ನೀವು ಫಸ್ಟು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿ. ಎಲ್ಲಿ ಎಲ್ಲಿ ರೇಷ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ನಿಮಗೆ ಬರುತ್ತೆ ಅಂತ ಹೇಳಿದ್ರೆ, ನೀವು ಎಲ್ಲ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ರೇಷನ್ ಕಾರ್ಡ್ ಬರೋದಿಲ್ಲ. ಅದರಿಂದಾಗಿ ನೀವು ಕರ್ನಾಟಕ ಒನ್, ಗ್ರಾಮ ಒನ್, ಹಾಗೆ ಬೆಂಗಳೂರು ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಮಾತ್ರ ನೀವು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಬೇರೆ ಸೇವಾ ಕೇಂದ್ರಗಳಲ್ಲಿ ಇಲ್ಲಾಂದರೆ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ರೇಷನ್ ಕಾರ್ಡ್ ಬರಲ್ಲ. ಸರಿ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಎಷ್ಟು ಗಂಟೆ ಗಂಟ ನಿಮಗೆ ಟೈಮ್ ಕೊಟ್ಟಿದ್ದಾರೆ ಅಂದರೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ, ಒನ್ ಅವರ್ ಅಷ್ಟೇ ಇಲ್ಲಿ ನಿಮಗೆ ಅವಕಾಶನ ಮಾಡಿಕೊಟ್ಟಿರೋದು. ಅದರಿಂದಾಗಿ ನಿಮಗೆ ಯಾರಿಗೆ ಅರ್ಜೆಂಟ್ ಇರುತ್ತೆ ಅಂದರೆ, ನಿಮಗೆ ಕಣ್ ಈಗಾಗಲೇ ಬೇಕು, ನಿಮಗೆ ಅವಶ್ಯಕತೆ, ತುರ್ತು ಅವಶ್ಯಕತೆ ಯಾರಿಗಿದೆ ಅವರು ಫಸ್ಟ್ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಹಾಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನಿಮ್ಮ ಮನೆಯ ಸದಸ್ಯರ ಆಧಾರ ಕಾರ್ಡ್, ಹಾಗೆ ಫೋನ್ ನಂಬರ್, ನಿಮ್ಮ ಫೋನ್ ನಂಬರ್, ಹಾಗೆ ಆದಾಯ ದೃಢೀಕರಣ ಪತ್ರ ಎಲ್ಲ ಬೇಕಾಗಿರುತ್ತೆ.
ನಿಮ್ಮ.
ನೀವು ಫಸ್ಟು ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಏನೆಲ್ಲ ಕೇಳ್ತಾ ಇದ್ದಾರೆ ಇವಾಗ ಅಂತ ನೋಡಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ನಿಮಗೆ ಯಾವುದೇ ರೀತಿ ಪೆಂಡಿಂಗ್ ಹಣ ಬರಬೇಕು, ಇಲ್ಲಾಂದರೆ gruhalakshmi ಹಣ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ, ನೀವು ಮತ್ತೆ ರೀ ಅಪ್ಲಿಕೇಶನ್ನ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ಕಾರದವರು. ನೀವು ರೀ ಅಪ್ಲೈ ಮಾಡಿ ನೀವು gruhalakshmi ಹಣನ ಪಡ್ಕೋಬೋದು. ಹಾಗೆ ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅವ್ರು ಏನು ಮಾಡಬೇಕು ಅಂದರೆ, ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೂನ್ ಮೂವತ್ತರಂದು ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ನಿಮಗೂ ಕೂಡ ಹಣ ಬರುತ್ತೆ. ಡಿ ಬಿ ಟಿ ಮೂಲಕ ಎಲ್ಲ ಜಿಲ್ಲೆಗಳಿಗೂ ಮತ್ತು ಎಲ್ಲ ಮಹಿಳೆಯರಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಹಣ ಬರಲಿಕ್ಕೆ ಒಂದಿಷ್ಟು ಟೈಮ್ ತಗೊಳುತ್ತೆ. ಯಾಕಂದರೆ ಹತ್ತು ಕಂತ ಗಂಟ ಯಾರು ಹಣ ತೊಗೊಂಡಿದ್ರೆ ಅವರಿಗೆ ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಹಾಗೆ ಹತ್ತು ಕ ಹತ್ತನೇ ಕಂತು ಗಂಟ ಯಾರು ಹಣ ತೊಗೊಂಡಿಲ್ಲ, ಪೆಂಡಿಂಗ್ ಹಣ ಯಾರಿಗಿದೆ ಅವ್ರಿಗೆ ಮಾತ್ರ ಹಣ ಬರೋದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಹೊರತು ಇನ್ನು ಯಾ ಹತ್ತು ಕಂತು ಗಂಟ ಹಣ ತೊಗೊಂಡಿರೋರಿಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಹಾಗಾದರೆ ಹತ್ತು ಕಂತು ಹಣ ನಮಗೆ ಬಂದಿಲ್ಲ, ನಾವೇನು ಮಾಡಬೇಕು ಅಂತ ನೀವೇನಾದರೂ ಕೇಳೋದಾದರೆ ನಿಮಗೂ ಕೂಡ ಪೆಂಡಿಂಗ್ ಹಣನ ರಿಲೀಸ್ ಮಾಡ್ತಾರೆ. ಆದರೆ ಸ್ವಲ್ಪ ಟೈಮ್ ತೊಗೋತಾರೆ. ಹಾಗೆ ನಿಮ್ಗೆ ಏನಾದ್ರು ಹಣ ಬಿಡುಗಡೆ ಆಗಿದ್ದರೆ, ಬಿಡುಗಡೆ ಆಗೋದಾದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ತಿಳಿಸ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಹಾಗೆ ವಿಷಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಯಾವ ನಿಮ್ಗೆ ಯಾವುದಾದ್ರೂ governmentupdates ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿ, ಅದ್ರ ಬಗ್ಗೆ ವಿವರಣ ವಿವರವಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.